ವೀರನಾರಾಯಣನೆ ಕವೇ ಲಿಪಿಕಾರ ಕುವರ ವ್ಯಾಸ ಕೇಳುವ ಸೂರಿಗಳು ಸನಕಾದಿಗಳು ಜಂಗಮ ಜನಾರ್ದನರು. ಚಾರುಚರಿತೆಯ ಬಳಕೆಯೆಲ್ಲ ವಿಚಾರಿಸುವೆಡೆ ಅಳವಲ್ಲ ಚಿತ್ ಅವಧಾರುಹ ಸರ್ವಜ್ಞರಾದರು ಸಲುಗೆ ಬಿನ್ನಪವ.
ಇಲ್ಲಿ ಕವಿ ಕುಮಾರವ್ಯಾಸ ಎಲ್ಲರಲ್ಲೂ ಈ ರೀತಿಯಾಗಿ ಬೇಡಿಕೊಳ್ಳುತ್ತಾ ಇದ್ದಾನೆ. ಈ ಕಾವ್ಯವನ್ನು ನಾನು ಬರೆದಿಲ್ಲ, ಸಾಕ್ಷಾತ್ ಶ್ರೀ ಗದುಗಿನ ವೀರನಾರಾಯಣನೇ ಕವಿಯಾಗಿದ್ದಾನೆ. ಅದನ್ನು ಬರೆದ ನಾನು ಕುಮಾರವ್ಯಾಸ ಕೇವಲ ಲಿಪಿಕಾರ. ಇದನ್ನು ಕೇಳುವ ಸೂರಿಗಳು ಅಂದರೆ ಪಂಡಿತರು, ನೀವೆಲ್ಲ ದಿವ್ಯಜ್ಞಾನಿಗಳಾದ ಸನಕಾದಿ ಮುನಿಗಳಲ್ಲಿ ಹಾಗೂ ಭೂಮಿಯ ಮೇಲೆ ವಾಸಿಸುವ ಜನಾರ್ದನನಿಗೆ ಸಮಾನಾದ ಭಕ್ತರೆಲ್ಲರಲ್ಲಿ ನನ್ನದೊಂದು ಕೋರಿಕೆ. ನೋಡಿ, ಎಲ್ಲ ಭಕ್ತರನ್ನ ಜನಾರ್ದನನಿಗೆ ಹೋಲಿಸ್ತಾನೆ ಕುಮಾರವ್ಯಾಸ. ಅವರಿಗೆಲ್ಲರಲ್ಲಿ ಆತನ ಒಂದು ಕೋರಿಕೆ ಏನಿದೆ ಅಂದರೆ, ಇದೇನು ನಾನು ಮಹಾಕಾವ್ಯ ಬರೆದಿದ್ದೀನಲ್ಲ, ಇದು ಕೇವಲ ಚಾರು ಕವಿತೆಯ ಬಳಕೆಯಲ್ಲ, ಇದು ಕೇವಲ ಕಾವ್ಯ ಲಕ್ಷಣಗಳನ್ನು ಬಳಸಿದ ಸುಂದರ ಕಾವ್ಯವಲ್ಲ. ವಿಚಾರ ಮಾಡಿ ನೋಡಿದೊಡೆ ಇದು ಗಹನವಾದದ್ದು, ಸುಲಭಕ್ಕೆ ತಿಳಿಯದು. ಆದ್ದರಿಂದ ಮುಂದೆ ಹೇಳ್ತಾರೆ ಅವರು, ಚಿತ್ತ ಅವಧಾರು ಹೋ ಸರ್ವಜ್ಞರಾದರೂ ಸಲುಗೆ ಭಿನ್ನಪವ. ಅಂದರೆ ಸರ್ವಜ್ಞರಾದವರು, ಪಂಡಿತರಾದವರು ತಮ್ಮ ಚಿತ್ತವನ್ನು ಗಮನವಿಟ್ಟು ಕೇಳಿರಿ, ಇದು ನನ್ನ ವಿನಮ್ರ ವಿಜ್ಞಾಪನೆ ಅಂತ ಕುಮಾರವ್ಯಾಸ ಎಲ್ಲ ಕೆಳಗರಲ್ಲಿ ಭಿನ್ನವಿಸಿಕೊಳ್ಳುತ್ತಿದ್ದಾನೆ. ಹಾಗೆ ನಾವು ಸಹ ಪ್ರತಿನಿತ್ಯ ಕುಮಾರವ್ಯಾಸ ಭಾರತವನ್ನು ಗಮನವಿಟ್ಟು ಆಲಿಸಿ ಪುನೀತರಾಗೋಣ ಎಂಬ ವಿನಮ್ರ ವಿನಂತಿ ನಮ್ಮದಾಗಿರುತ್ತದೆ. ಧನ್ಯವಾದಗಳು.